NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಪಾಕಿಸ್ತಾನದ ಡ್ರೋನ್ ಅನ್ನ ಹೊಡೆದು ಉರುಳಿಸಿದ ವಿಡಿಯೋವನ್ನ ರಿಲೀಸ್ ಮಾಡಿದ ಭಾರತೀಯ ಸೇನೆ. ಏನಿದು ಅಂತೀರಾ? ಪಾಕಿಸ್ತಾನದಿಂದ ಭಾರತದ ಮೇಲೆ ದಾಳಿ ಮುಂದುವರೆದಿದ್ದು, ಇದೀಗ ನಿನ್ನೆ ಕೂಡ ಪಾಕಿಸ್ತಾನ ಅನೇಕ ಶಸ್ತ್ರಾಸ್ತ್ರಗಳನ್ನ ಬಳಸಿಕೊಂಡು ಭಾರತದ ಮೇಲೆ ದಾಳಿಯನ್ನ ಮಾಡಿದೆ ಅಂತ ಹೇಳಿ ಭಾರತೀಯ ಸೇನೆ ಅಧಿಕೃತವಾಗಿ ಹೇಳಿಕೆಯನ್ನ ಬಿಡುಗಡೆ ಮಾಡಿದೆ. ಇದರ ಜೊತೆಗೆ ಪಾಕಿಸ್ತಾನದ ದಾಳಿಯ ವಿಡಿಯೋ ಕೂಡ ಭಾರತೀಯ ಸೇನೆ ಬಿಡುಗಡೆ ಮಾಡಿರುವಂತದ್ದು. ನಿನ್ನೆ ಪಾಕಿಸ್ತಾನದಿಂದ ಹಲವಾರು ಬಾರಿ ದಾಳಿಯಾಗಿದೆ ಅಂತ ಹೇಳಿ ಭಾರತೀಯ ಸೇನೆಯಿಂದ ಅಧಿಕೃತವಾಗಿ ಹೇಳಿಕೆ ಬಿಡುಗಡೆಯಾಗಿದೆ. ಅನೇಕ ಶಸ್ತ್ರಾಸ್ತ್ರಗಳನ್ನ ಬಳಕೆ ಮಾಡಿಕೊಂಡು ಪಾಕಿಸ್ತಾನ ದಾಳಿಯನ್ನ ಮುಂದುವರೆಸಿದೆ. ನಾವು ಕೂಡ ಪಾಕಿಸ್ತಾನದ ದಾಳಿಗಳನ್ನ ಪರಿಣಾಮಕಾರಿಯಾಗಿ ಹಿಮ್ಮೆಟ್ಟಿಸಿದ್ದೇವೆ. ಕದನ ವಿರಾಮ ಉಲ್ಲಂಘನೆಗೆ ತಕ್ಕ ಉತ್ತರವನ್ನ ಕೊಡಲಾಗಿದೆ ಅಂತ ಹೇಳಿ ವಿಡಿಯೋವೊಂದನ್ನ ಬಿಡುಗಡೆ ಮಾಡಿರುವಂತಹ ಭಾರತೀಯ ಸೇನೆ ಈ ಬಗ್ಗೆ ಹೆಮ್ಮೆ ಪಟ್ಟಿರುವಂಥದ್ದು. ಇನ್ನು ಇದೆಲ್ಲ ನಡೀತಾ ಇರೋದು ಒಂದೆಡೆ ಆದ್ರೆ, ಇದೀಗ ಹೊಸದಾಗಿ ಪಾಕ್ ಒಂದು ಕಾರ್ಯತಂತ್ರವನ್ನ ಮಾಡ್ತಾ ಇದೆ. ಭಾರತದ ಮೇಲೆ ಸೇಡು ತೀರಿಸಿಕೊಳ್ಳೋದಕ್ಕೆ ಸೈಬರ್ ಯುದ್ಧಕ್ಕೆ ಮುಂದಾಗಿದೆ. ಭಾರತದ ಮೇಲೆ ಹಿಲರಿ ಅನ್ನುವಂಥ ಒಂದು ವೈರಸ್ನ ದಾಳಿಯನ್ನ ಕೂಡ ಮಾಡಿರುವಂಥದ್ದು. ಏನಿದ್ರು ಹಾಗಿದ್ರೆ ಹಿಲರಿ ವೈರಸ್ ದಾಳಿ ಅಂದ್ರೆ, ಭಾರತದ ಇಂಟರ್ನೆಟ್ ಬಳಕೆದಾರರಿಗೆ ಇದು ಬಹಳ ಗಂಭೀರವಾಗಿರುವಂತಹ ಎಚ್ಚರಿಕೆ. ಡ್ಯಾನ್ಸ್ ಆಫ್ the Hillary ಅನ್ನುವಂತಹ ಒಂದು ವಿಡಿಯೋ ಜೊತೆಗೆ ಟಾಸ್ಕ್ CHE.EXE ಅನ್ನುವಂಥ ಎಕ್ಸಿಕ್ಯೂಟಬಲ್ ಫೈಲ್ನೊಂದಿಗೆ ನಡೀತಾ ಇರುವಂತಹ ಸೈಬರ್ ದಾಳಿಯು ಇದೀಗ ಭಾರತದವರನ್ನೇ ಗುರಿಯಾಗಿ ಇಟ್ಕೊಂಡಿರುವಂಥದ್ದು. ಈ ಒಂದು ದಾಳಿಯ ಹಿಂದೆ ಪಾಕಿಸ್ತಾನ ಮೂಲದ ಹ್ಯಾಕರ್ಗಳ ಕೈವಾಡ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ತನಿಖೆಯಿಂದ ಬಹಿರಂಗ ಆಗಿದೆ ಅಂತ ಹೇಳಿ ಈಗಾಗಲೇ ವರದಿಗಳು ಬಂದಿರುವಂಥದ್ದು. ಹಾಗಿದ್ರೆ ಈ ಒಂದು ವೈರಸ್ನ ಕಾರ್ಯವಿಧಾನ ಹೇಗಿರುತ್ತೆ ನೋಡೋಣ ಬನ್ನಿ. ಈ ಒಂದು virus dance of the Hillary ಅನ್ನುವಂಥ ಆಕರ್ಷಕ ಒಂದು ವಿಡಿಯೋ ಬರುತ್ತೆ, ಅಥವಾ ಅದರ ಜೊತೆಗೆ ಟಾಸ್ಕ್ CHE.EXE ಅನ್ನುವಂಥ ಫೈಲ್ನ ಮೂಲಕ ಬಳಕೆದಾರರನ್ನ ಇದು ಆಕರ್ಷಣೆ ಮಾಡುತ್ತೆ. ಈ ಫೈಲ್ಗಳನ್ನ ನೀವು ಕ್ಲಿಕ್ ಮಾಡಿ ಓಪನ್ ಮಾಡಿದ ತಕ್ಷಣ ವೈರಸ್ ಸಾಧನಗಳನ್ನ ಸೋಂಕಿತಗೊಳಿಸಿ ವೈಯಕ್ತಿಕ ಡೇಟಾಗಳನ್ನ ಕದಿಯೋದಕ್ಕೆ ಶುರು ಮಾಡುತ್ತೆ. ಸಾಧನಗಳನ್ನ ಲಾಕ್ ಕೂಡ ಮಾಡಬಹುದು ಅಥವಾ ರಾಷ್ಟ್ರೀಯ ಸುರಕ್ಷತೆಗೆ ಧಕ್ಕೆ ತರುವಂತಹ ಚಟುವಟಿಕೆಗಳನ್ನ ಈ ಒಂದು ವೈರಸ್ನಿಂದ ಮಾಡಬಹುದು. ಈ ದಾಳಿಯು ಸರ್ಕಾರಿ ಮತ್ತು ಖಾಸಗಿ ವೆಬ್ಸೈಟ್ಗಳ ಮೇಲೆ ಕೇಂದ್ರೀಕರಿಸಲಾಗಿದೆ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ತಜ್ಞರು ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ.
ಈ ಒಂದು ವೈರಸ್ ದಾಳಿಯಲ್ಲಿ ಪಾಕಿಸ್ತಾನದ ಕೈವಾಡ ಹೇಗೆ ಅನ್ನುವಂಥದ್ರ ಬಗ್ಗೆ ನಾವು ಗಮನವನ್ನ ಹರಿಸಬೇಕಾಗತ್ತೆ. ಪಾಕಿಸ್ತಾನ್ ಸೈಬರ್ ಫೋರ್ಸ್ ಮತ್ತು ಸೈಬರ್ ಗ್ರೂಪ್ HOAX 1337 ಅನ್ನುವಂತಹ ಹ್ಯಾಕರ್ ಗುಂಪುಗಳು ಈ ಒಂದು ದಾಳಿಯನ್ನ ಮಾಡ್ತಾ ಇದೆ. ಇದರ ಹಿಂದೆ ಇದೇ ಹ್ಯಾಕರ್ಸ್ಗಳು ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಇವರು ಭಾರತದ ರಕ್ಷಣಾ ವಿಭಾಗದ ವೆಬ್ಸೈಟ್ಗಳಾದ ಮಿಲಿಟರಿ ಇಂಜಿನಿಯರಿಂಗ್ ಸರ್ವಿಸಸ್ ಅಂದ್ರೆ MES ಅಂತ ಏನ್ ಕರಿತೀವಿ, ಜೊತೆಗೆ Manohar Parrikar Institute for Defence Studies ಜೊತೆಗೆ ಅನಾಲಿಸಿಸ್ ಇದರ ಮೇಲೆ ದಾಳಿಯನ್ನ ನಡೆಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ. ಇದೆಲ್ಲದರ ಜೊತೆಗೆ ಸೇನಾ ಸಂಬಂಧಿತ ಶೈಕ್ಷಣಿಕ ಮತ್ತು ಕಲ್ಯಾಣ ವೆಬ್ಸೈಟ್ಗಳನ್ನ ಕೂಡ ಇದು ಗುರಿಯಾಗಿ ಇಟ್ಕೊಂಡಿರುವಂಥದ್ದು. ಹಾಗಿದ್ರೆ ಭಾರತ ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ತಾ ಇದೆ? ಭಾರತದ ಸೈಬರ್ ಸೆಕ್ಯೂರಿಟಿ ತಂಡಗಳು ಈ ಒಂದು ದಾಳಿಯನ್ನ ತಕ್ಷಣವೇ ಪತ್ತೆ ಮಾಡಿ ಅಪಾಯವನ್ನ ತಗ್ಗಿಸ್ತಾ ಇದೆ. ಸೋಂಕಿತ ವೆಬ್ಸೈಟ್ಗಳನ್ನ ಆಫ್ಲೈನ್ ಮಾಡಲಾಗಿದ್ದು ತಾಂತ್ರಿಕ ತಪಾಸಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಭಾರತೀಯ ಸೇನೆಯ ಯಾವುದೇ ಗೌಪ್ಯ ಮಾಹಿತಿಗೆ ಧಕ್ಕೆಯಾಗಿಲ್ಲ ಅಂತ ಹೇಳಿ ಅಧಿಕಾರಿಗಳು ಈ ಬಗ್ಗೆ ಮಾಹಿತಿಯನ್ನ ದೃಢಪಡಿಸಿದ್ದಾರೆ. ಜೊತೆಗೆ ನಾಗರಿಕರಿಗೂ ಕೂಡ ಕೆಲವೊಂದು ಸಲಹೆಗಳನ್ನ ಕೊಟ್ಟಿದ್ದಾರೆ. ಪೆಹಲ್ಗಾಮ್ ದಾಳಿಯ ಸಂದರ್ಭ ಈ ಸೈಬರ್ ದಾಳಿಗಳು ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಏಪ್ರಿಲ್ 22ನೇ ತಾರೀಕು 2025ರಲ್ಲಿ ನಡೆದಂತ ಭಯೋತ್ಪಾದನಾ ದಾಳಿಯ ನಂತರ ಆಗ್ತಾ ಇರುವಂಥದ್ದು. ಇದರಲ್ಲಿ 26 ಭಾರತೀಯರು ಜೊತೆಗೆ ಒಬ್ಬ ನೇಪಾಳಿ ನಾಗರಿಕ ಕೂಡ ಸಾವನ್ನಪ್ಪಿರ್ತಾನೆ. ಈ ಘಟನೆಯಿಂದಾಗಿ ಭಾರತ ಪಾಕಿಸ್ತಾನದ ಸಂಬಂಧಗಳು ಕೂಡ ತೀವ್ರ ಒತ್ತಡಕ್ಕೆ ಒಳಗಾಗತ್ತೆ. ಸರ್ಕಾರದ ಪ್ರಕ್ರಿಯೆ ಹೇಗಿತ್ತು ಅಂತ ನೋಡೋಣ. ಭಾರತ ಸರ್ಕಾರ ಈ ಒಂದು ದಾಳಿಗಳಿಗೆ ತಕ್ಕ ಪ್ರತಿಕ್ರಿಯೆಯಾಗಿ ಕಠಿಣ ಕ್ರಮಗಳನ್ನ ಘೋಷಣೆ ಮಾಡಿದೆ. ಇಂಡಸ್ ವಾಟರ್ ಒಪ್ಪಂದವನ್ನ ಸ್ಥಗಿತಗೊಳಿಸುವಂಥದ್ದು, ಜೊತೆಗೆ ಪಾಕಿಸ್ತಾನಿ ನಾಗರಿಕರಿಗೆ ವೀಸಾ ಸೇವೆಗಳನ್ನ ನಿಲ್ಲಿಸುವಂಥದ್ದು ಕೂಡ ಇದರಲ್ಲಿ ಸೇರಿದೆ. ಸೈಬರ್ ರಕ್ಷಣೆಯನ್ನ ಬಲಪಡಿಸುವುದಕ್ಕೆ ಗುಪ್ತಚರ ಹಾಗೂ ತಾಂತ್ರಿಕ ತಂಡಗಳನ್ನ ಕೂಡ ಭಾರತ ಸರ್ಕಾರ ಸಕ್ರಿಯಗೊಳಿಸಿದೆ. ಇನ್ನು ನಾಗರಿಕರಿಗೂ ಕೂಡ ಕರೆ ಕೊಟ್ಟಿರುವಂಥದ್ದು, ಡಿಜಿಟಲ್ ಸುರಕ್ಷತೆಗೆ ಆದ್ಯತೆಯನ್ನ ಕೊಡಿ, ಅನುಮಾನಾಸ್ಪದ ಫೈಲ್ಗಳಿಂದ ದೂರವಿರಿ, ಜೊತೆಗೆ ಸೈಬರ್ ಜಗತ್ತಿನಲ್ಲಿ ಜಾಗೃತರಾಗಿರಿ ಅನ್ನುವಂತಹ ಮಾಹಿತಿ. ಇನ್ನು ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಿಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಮಾಡಿ ತಿಳಿಸಬಹುದು. ಜೊತೆಗೆ ಯಾರೆಲ್ಲ ಇನ್ನೂ ಕೂಡ NCIB Times Media channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇಂತಹ ಹಲವಾರು ಮಾಹಿತಿಗಳಿಗಾಗಿ ಬೇಗ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿ.